ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಪಕ್ಷದಲ್ಲಿ ಪಕ್ಷ ಸಂಘಟನೆ ಇರ್ಬೋದು, ಜೊತೆಯಲ್ಲಿ ಪಕ್ಷದಲ್ಲಿ ಯಾವಾಗಲೂ ಕೂಡ ಪ್ರಾಮಾಣಿಕವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಕುಟುಂಬ, ಕೋಲಾರ ಜಿಲ್ಲೆಯ ಸಂಸದರು ಮಲ್ಲೇಶ್ ಬಾಬಣ್ಣ ಅವರ ತಾಯಿಯವರಾಗಿರ್ತಕ್ಕಂಥ ಮಂಗಮ್ಮರವರ ಒಂದು ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ.
Logo shade Raghu, logo shade.
ಕೋಲಾರ ಜಿಲ್ಲೆಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾಯಕರುಗಳು, ಜೊತೆಯಲ್ಲಿ ಸಾಕಷ್ಟು ಜನ ಹಿತೈಷಿಗಳು ಮಂಗಮ್ಮ ಅವರು ಮತ್ತೆ ಅವರ ಕುಟುಂಬದ ಸದಸ್ಯರನ್ನ ಬಂದು ಭೇಟಿ ಮಾಡಿ ಶುಭ ಕೋರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ನಿಗದಿ ಮಾಡ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಬಂದಿದ್ದೇವೆ, ಅಮ್ಮನಿಗೆ ಶುಭವನ್ನು ಕೋರಿದ್ದೇವೆ.
ಈ ಕ್ಯಾಮ್ರಾ
ಅವರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು, ನೆಮ್ಮದಿ, ಶಕ್ತಿ ಎಲ್ಲವನ್ನು ಕೊಡ್ಲಿ ಅಂತಕ್ಕಂಥದ್ದು
ಮಲ್ಲೇಶ್ ಬಾಬು ಅವರು ಕೋರ್ ಕಮಿಟಿ ಅಧ್ಯಕ್ಷರಾಗ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡಿದ್ವಿ ಕೋಲಾರದಲ್ಲೆಲ್ಲ.
ಕೋರ್ ಕಮಿಟಿ ಅಧ್ಯಕ್ಷರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿನ್ನೆ ನೂತನವಾಗಿ ಪಕ್ಷದ ಕಚೇರಿಯಿಂದಲೇ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವರು, ಕೇಂದ್ರದ ಸಚಿವರು ಸನ್ಮಾನ್ಯ ಕುಮಾರಣ್ಣ ಅವರು, ಜೊತೆಯಲ್ಲಿ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಎಲ್ಲ ಕೋರ್ ಕಮಿಟಿಯ ಸದಸ್ಯರ ಜೊತೆ ಶಾಸಕರು, ಹಾಲಿ ಶಾಸಕರು, ಮಾಜಿ ಶಾಸಕರು ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬಂದು ಒಂದು ತೀರ್ಮಾನವನ್ನ ತಗೊಂಡಿದ್ದಾರೆ.
ಇಂಟರ್ನ್ಯಾಷನಲ್ ನಮ್ಮವರೆಲ್ಲ.
ಎಲ್ಲರದು ಕೂಡ ಒಂದು ಒಮ್ಮತದ ಒಂದು ತೀರ್ಮಾನ. ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬರಿಗೆ ಕೋರ್ ಕಮಿಟಿ ಅಧ್ಯಕ್ಷರ ಒಂದು ಸ್ಥಾನವನ್ನ ಅಲಂಕರಿಸ್ತಕ್ಕಂಥದಕ್ಕೆ ನಿನ್ನೆ ದಿನ ಪಕ್ಷ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಣ್ಣವರು ಕೂಡ ಸಾಕಷ್ಟು ಸದಸ್ಯರ ಜೊತೆನೂ ಕೂತು ಚರ್ಚೆ ಮಾಡಿದ್ದಾರೆ, ಕುಮಾರಣ್ಣವ್ರ ಜೊತೆ ಕೂತು ಚರ್ಚೆ ಮಾಡಿದ್ದಾರೆ. ಪಕ್ಷ ಇನ್ನೊಂದು ಎರಡು ವರ್ಷ ಚುನಾವಣೆಯನ್ನ ಎದುರು ನೋಡ್ತಾ ಇದ್ದೇವೆ. ವಿಧಾನಸಭಾ ಚುನಾವಣೆಯನ್ನ ಯಾವ ರೀತಿ ನಾವು ಪಕ್ಷವನ್ನ ಬಲಪಡಿಸ್ಬೇಕು, ಕಟ್ಟಬೇಕು, ಸಂಘಟಿಸ್ಬೇಕು ಅಂತಕ್ಕಂಥದ್ದು ಅವರು ಕೂಡ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡು ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪಕ್ಷ ಕೃಷ್ಣಾರೆಡ್ಡಿ ಸಾಹೇಬರಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಖಂಡಿತವಾಗ್ಲೂ ಇವತ್ತೇನು ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ನಿರೀಕ್ಷೆಗಳಿದೆ, ಆ ನಿರೀಕ್ಷೆಗೂ ಮೀರಿ ಕೃಷ್ಣಾರೆಡ್ಡಿ ಸಾಹೇಬರು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಕಾರ್ಯಕರ್ತರಾಗಿ ಮನಸ್ಸಿನಲ್ಲಿ ಅನ್ಕೊಂಡಿದ್ದೀವಿ.
ಜಿ ಟಿ ದೇವೇಗೌಡರಿಗೆ ಬೇರೆ
ಲೋಗೋ
ಜಿಲ್ಲಾಧ್ಯಕ್ಷಗಳು ಬದಲಾವಣೆ ಚರ್ಚೆ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ.
Raghu logo shade
ಅದು ಬಹುಶಃ ಇನ್ನೊಂದು ತಿಂಗಳ ಒಳಗಡೆ ಇತ್ಯರ್ಥ ಆಗ್ಬೋದು ಅಂತಕ್ಕಂಥದ್ದು ಭಾವಿಸಿದೆ.
ಸರ್, ಜಿ ಟಿ ದೇವೇಗೌಡರಿಗೆ ಏನು ಪೊಸಿಷನ್ ಸರ್ ಈಗ ಅವ್ರದ್ದು ಈಗ?
shade ಹಾಕ್ತಾರೆ ಈ ಕಡೆ.
ನಮ್ಮ ಪಕ್ಷದ ಹಿರಿಯ ನಾಯಕರು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ, ಎರಡು ಮಾತು ಇಲ್ಲ. ಆದ್ರೆ ತಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನವನ್ನ ಯಾರೇ ಕೂಡ ಬಂದು ಅಲಂಕರಿಸಿದ್ರು ಕೂಡ ಅದು ಪಕ್ಷ ಸಂಘಟನೆಗೆ ಸ್ವಲ್ಪ ಹೆಚ್ಚಿನ ಒತ್ತನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬರಿಗೆ ಒಂದು ಅವಕಾಶ ಪಕ್ಷ ಮಾಡಿಕೊಟ್ಟಿದೆ ಅಷ್ಟೇ.
ಪರ.
ಒಕ್ಕಲಿಗರು ಸಂಘದ ಜಿಲ್ಲಾ.
J D S ಇದ್ದಾರೆ.
ಅಧ್ಯಕ್ಷರು ಶ್ರೀಯುತ ಕೆ ಪಿ ಚಕ್ರಪ್ಪನವರು, ಖ್ಯಾತ
ಬಟ್ ಇವಾಗ ನೋಡಿದ್ರೆ ನಿಮ್ದು ಎನ್ ಡಿ ಎ ಮೈತ್ರಿ ಇದೆ.
ಈಗ ಒಂದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಕಳೆದ ಸಂಸತ್ ಚುನಾವಣೆಯಲ್ಲಿ ನಮ್ಮ ಮೈತ್ರಿ ಏನು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಪ್ಪಿಗೆ ಮೇಲೆ, ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಎಲ್ಲರೂ ಕೂತ್ಕೊಂಡು ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬಂದು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಈಗಾಗಲೇ ಗೆಲುವನ್ನ ಸಾಧಿಸಿದ್ದಾರೆ. ಕನ್ನಡಿಗರು ಕೂಡ ಆಶೀರ್ವಾದವನ್ನು ಮಾಡಿದ್ದಾರೆ ಮೈತ್ರಿಗೆ. ಜೊತೆಯಲ್ಲಿ ಸ್ಥಳೀಯವಾಗೂ ಕೂಡ ಜನತಾದಳ ಪಕ್ಷ, bjp ಎರಡು ಕಾರ್ಯಕರ್ತರು ಕೂಡ ಒಂದು ಸಮ್ಮಿಲನ ಬಹಳ ಗಟ್ಟಿಯಾಗಿ ನೆಲೆ ಊರಿದೆ. ಬಹಳ ಆರೋಗ್ಯಕರವಾದ ಚುನಾವಣೆ ಮಾಡಿದ್ದಾರೆ. ಹಾಗಾಗಿ ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಲ್ಲಿ ಯಾವ ರೀತಿ ಹೋಗಬೇಕು, ಹೇಗೆ ಹೋಗಬೇಕು ಅಂತಕ್ಕಂಥದ್ದು ಬಹುಶಃ ಅತಿ ಶೀಘ್ರದಲ್ಲೇ ಎರಡು ಮರು ಎಣಿಕೆ ನಡಿಬೇಕು ಅಂತಕ್ಕಂಥದ್ದು ಇವತ್ತು ಡೇಟ್ ನಿಗದಿಯಾಗಿ ಈಗಾಗಲೇ ಪ್ರಾರಂಭ ಆಗಿದೆ.
ಶ್ರೀಯುತ ತುಂಬಲಿ ಚೌಡರೆಡ್ಡಿ ಸರ್ ಅವರು, ನಾರಾಯಣಸ್ವಾಮಿ ಸರ್ ಅವರು.
ಇದು ಬಹಳ ಗೌಪ್ಯವಾಗಿ ನಡೀತಕ್ಕಂಥ ಒಂದು ಮತ ಎಣಿಕೆ. ಇದು ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಬಹುಶಃ ಇದೇ ತಿಂಗಳು ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ತಾರೀಕು ಈಗಾಗಲೇ ಡೇಟ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಕಡೆಯಿಂದಾನೇ ಯಾರು ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಅಂತಕ್ಕಂಥ ಒಂದು ತೀರ್ಮಾನ ಆಗುತ್ತೆ.
ಸರ್, ಜೈಲುಗಳಲ್ಲಿ ರಾಜ್ಯಾತೀತ ಸಿಗ್ತಾ ಇದೆ ಕೈದಿಗಳಿಗೆ ಅಂತ ಅಂದ್ರೆ ಆರೋಪಿಗಳಿಗೆ.
ಆಯ್ತು, ನೋಡೋಣ ಸರ್ಕಾರ ಇವತ್ತು ಯಾವ ರೀತಿ ನಡೀತಾ ಇದೆ ಅನ್ನೋದು ಬಹುಶಃ ಇದಕ್ಕಿಂತ ಒಂದು ದೊಡ್ಡ ಸಾಕ್ಷಿ ಇನ್ನೊಂದು ಬೇಡ. ಇಲ್ಲಿ ಮಾತೆತ್ತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಬಹುಶಃ ಇನ್ನೂ ಒಂದು ಗ್ಯಾರಂಟಿ Congress ಸರ್ಕಾರದಿಂದ ಕೈದಿಗಳ ಮೋಜು ಮಸ್ತಿಗೆ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಅನ್ನೋಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಆದ್ರೆ ಈ ರೀತಿ ಏನು ಒಳಗಡೆ ಒಂದಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಹರಿದು ಬಂದಿದೆ. ನಿಜಕ್ಕೂ ಇವತ್ತು ಈ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ಪ್ರಮುಖರು ಉತ್ತರ ಕೊಡಬೇಕಿದೆ.
ಚೂರು ಕೈ ಸರ್, ದೆಹಲಿ ಬ್ಲಾ ಬಾಂಬ್ ಬ್ಲಾಸ್ಟ್ ಬಗ್ಗೆ ತಾವು
ವಿಷಾದಕಾರಿಯಾದಂಥ ಒಂದು ಘಟನೆ, ಬಹಳ ಅನಿರೀಕ್ಷಿತವಾದಂಥ ಘಟನೆ. ರೆಡ್ ಫೋರ್ಟ್ ಬಳಿ ನಿನ್ನೆಯ ದಿನ ಒಂದಷ್ಟು ಭಯೋತ್ಪಾದಕರು ಒಂದಷ್ಟು ಬಹುಶಃ ಆರ್ ಡಿ ಎಕ್ಸ್ ಬಾಂಬ್ನ ಇಟ್ಕೊಂಡಿದ್ರು. ಅದೇನು ಅಂತಕ್ಕಂಥದ್ದು ನಮಗಿನ್ನೂ ಗೊತ್ತಿಲ್ಲ. ಆದ್ರೆ ಒಂದು ಈ ಒಂದು ಪ್ರಕರಣದಲ್ಲಿ, ಒಂದು ದಾಳಿಯಲ್ಲಿ ಒಂದು ಹತ್ತು ಜನ ಇಲ್ಲಿವರೆಗೂ ಸಾವಾಗಿದೆ ಅಂತಕ್ಕಂಥದ್ದು ಬೆಳಗ್ಗೆ ಒಂದು ರಿಪೋರ್ಟ್ ಅನ್ನು ನಾವು ನೋಡಿದ್ವಿ, ನೀವೆಲ್ಲ ತೋರಿಸಿದ್ದೀರಿ. ಬಟ್ ಈ ಒಂದು ಪ್ರಕರಣದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಮೃತ ಕುಟುಂಬಗಳಿಗೆ ಜೊತೆಯಲ್ಲಿ ಮೃ ಮೃತರಿಗೂ ಕೂಡ ಭಗವಂತ ಒಂದು ಶಾಂತಿಯನ್ನ ಅವ್ರ ಮನೆಯಲ್ಲಿ ನೆಲೆಸ್ಲಿ, ಮತ್ತೆ ಆ ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಭಗವಂತ ನೀಡ್ಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ಬೋದು. ಒಂದು ಜೊತೆಯಲ್ಲಿ ಇವತ್ತು ಈ ಒಂದು ಚಟುವಟಿಕೆಗಳಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರನ್ನ ತನಿಖೆ ಮೂಲಕ ಸತ್ಯ ಸತ್ಯತೆಯನ್ನ ಹೊರಗಡೆ ತಗೊಂಡು ಬಂದು ಒಂದು ದೊಡ್ಡ ಮಟ್ಟದ ಒಂದು ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು, ಮಾಡುತ್ತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಭಾವಿಸಿದ್ದೇವೆ. ರಚನೆ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ದೀಪಾವಳಿ ಹಬ್ಬದ ದಿನ ಬಂದಿದ್ರು ಮನೆಗೆ. ಅಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರನೂ ಕೂತು ಚರ್ಚೆ ಮಾಡಿದ್ದಾರೆ. ಅದು ಜಿ ಬಿ ಎ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಬೆಂಗಳೂರು ಚುನಾವಣೆ ಇರ್ಬೋದು, Local body, Z P T P ಯಾವುದೇ ಚುನಾವಣೆಗಳಿರಲಿ, ಒಂದು ಕಮಿಟಿಯನ್ನ ಮಾಡಿ ಯಾವ ರೀತಿ ನಾವು ಹೊಂದಾಣಿಕೆಯನ್ನ ಇನ್ನೂ ಮತ್ತಷ್ಟು ಬಲಪಡಿಸ್ಕೊಳ್ಳೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಇತ್ಯರ್ಥ ಮಾಡ್ತೇವೆ.
ಸರ್, ಅನುದಾನ ಕೊಟ್ಟಿಲ್ಲ ಅಂದ್ಬಿಟ್ಟು ಶ್ರೀನಿವಾಸಪುರ ಎಮ್ ಎಲ್ ಎ ಹೋಗಿದ್ರು ಸರ್.
ಇದು ಇದು ವೆಂಕಟಶಿವಾರೆಡ್ಡಿ ಅಣ್ಣಂದು ಒಬ್ಬರದೇ ಪ್ರಾಬ್ಲಮ್ ಅಲ್ಲ.
ಮೊನ್ನೆ ಸಿ ಎಂ ರಿಯಾಕ್ಟ್ ಮಾಡಿದ್ರು ಅದಕ್ಕೆ.
ಇಲ್ಲಿ ಜನತಾದಳದವ್ರದ್ದು bjp ಅವ್ರದ್ದು ಬಿಟ್ಬಿಡಿ. ನೀವು ಆಫ್ the record ಏನಾದ್ರೂ ನೀವು ಪ್ರಶ್ನೆ ಮಾಡ್ತಕ್ಕಂಥದ್ದಾದ್ರೆ Congress ನ ಶಾಸಕರ ಪರಿಸ್ಥಿತಿನೂ ಕೂಡ ಚಿಂತಾಜನಕ ಆಗಿದೆ.
ಸರ್, ಈಗ ಅದಕ್ಕೆ ಸಿಎಂ ಅವರು ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ನಿಮ್ಮ ಸರ್ಕಾರ ಇದ್ದಾಗ ಎಷ್ಟು ಕೊಟ್ಟಿದ್ದಾರೆ Congress ಶಾಸಕರಿಗೆ ಅಂತ ಪ್ರಶ್ನೆ ಮಾಡಿದ್ದಾರೆ ಈಗ.
ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ದೀವಿ.
ನಮ್ ನಮ್ಮ ಬೇಕಾದ್ರೆ ನಾವು ಶ್ವೇತಪತ್ರ ಹೊರಡಿಸೋದಕ್ಕೆ ರೆಡಿ ಇದೀವಪ್ಪ. ಕುಮಾರಣ್ಣ ಅವರು ಒಂದ್ ಕಡೆ ರೈತರ ಸಾಲ ಮನ್ನಾ ಮಾಡೋದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೋಟಿ ಹಣವನ್ನ ಒದಗಿಸಿದ್ ಒಂದ್ ಕಡೆ ಆದ್ರೆ, ಅಭಿವೃದ್ಧಿ ಯಾವತ್ತೂ ಕೂಡ ಕುಮಾರಣ್ಣನ ಕಾಲ್ಗಡದಲ್ಲಿ ಕುಂಠಿತಗೊಂಡಿಲ್ಲ. ಯಾವತ್ತಿಗೂ ಕೂಡ ಕುಮಾರಣ್ಣ ಅವರು ನೀನ್ ಆ ಪಕ್ಷ ನೀನ್ ಈ ಪಕ್ಷ ಅಂತ ತಾರತಮ್ಯ ಮಾಡ್ದಿರಾ. ಇವತ್ತಿಗೂ ಸನ್ಮಾನ್ಯ ಕುಮಾರಣ್ಣ ಅವ್ರೇನ್ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಆದಂತ ಸಂದರ್ಭದಲ್ಲಿ ಕೊಟ್ಟಂತ ಕೆಲವೊಂದಷ್ಟು ಬಿಡುಗಡೆ ಮಾಡಿದಂತ ಹಣ ಇದೆಯಲ್ಲ, ಅದೇ ಹಣಕಾಸಲ್ಲಿ ಇವತ್ತು ಬಹಳ ಜನ ಶಾಸಕರು ಇನ್ನೂ ತ್ಯಾಪೆ ಹಚ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರಲ್ಲಿ Congress ನವರು ಇದ್ದಾರೆ. ನಾವು ಬೇಕಾದ್ರೆ ಒಂದು ವೈಟ್ ಪೇಪರ್ನ ಬಿಡುಗಡೆ ಮಾಡ್ತೀವಿ, ಶ್ವೇತಪತ್ರ ಹೊರಡಿಸ್ತೀವಿ.
ರಿಪೋರ್ಟರ್ ಕೇಳ್ತಾರೆ ಬೇಡ.
Congress ಅವ್ರು ಹೊರಡಿಸ್ತಾರ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟವ್ರೆ, ಏನೇನ್ ಮಾತು ಕೊಟ್ಟವ್ರೆ ಸಾರ್ವಜನಿಕವಾಗಿ ಅಂತ?
ಸರ್, ಮತ್ತೆ ಇದು ರಾಜ್ಯ ರಾಜಕೀಯಕ್ಕೆ ಕುಮಾರಸ್ವಾಮಿ ಅವರು ಮರಳೋ ವಿಚಾರ ಎಲ್ಲಿವರೆಗೂ ಬಂತು ಸರ್? ಈಗ ಏನು ಮುಂದೆ ಅವರು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಮುಂದುವರ್ಸೋದ್ರ ಬಗ್ಗೆ ಸ್ಥಳೀಯವಾಗಿ.
ಯಾವ್ದಲ್ಲ. ಕುಮಾರಣ್ಣ ಕುಮಾರಣ್ಣ ಅವರು ರಾಜ್ಯ ರಾಜಕಾರಣದ ಬಗ್ಗೆ ಕೇಳ್ತಾ ಇದ್ದೀರಿ ಅಣ್ಣ.
ಹೌದೌದು.
ನಾನು ಒಂದು ಬಹಳ ಸೂಕ್ಷ್ಮ ಗಮನಿಸಿದ್ದು, ನಮ್ಮ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮಾಡಿದಾಗ ನಾನು ಅದತ್ರ ಒಂದು ಅರವತ್ತು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಷ್ಟು ಕೂಡ ಓಡಾಡ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಎಲ್ಲಾ ಕಡೆ ಎರಡು ಪಕ್ಷದ ಕಾರ್ಯಕರ್ತರಲ್ಲೂ ಕೂಡ ಒಂದು ಒಳ್ಳೆ ಭಾವನೆ ಇದೆ. ನಾನು ಇನ್ಕ್ಲೂಡಿಂಗ್ ನಮ್ಮ bjp ಫ್ರೆಂಡ್ಸ್ ಬಗ್ಗೆನೂ ನಾನು ಹೇಳ್ತೇನೆ, ಅವರಲ್ಲೂ ಕೂಡ ಕುಮಾರಣ್ಣನ ನಾಯಕತ್ವವನ್ನು ಅವರು ಕೂಡ ಒಪ್ಪಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣ ಅಂತಕ್ಕಂಥ ನಾಯಕರು ಬೇಕು ಅಂತಕ್ಕಂಥದ್ದು ಇವತ್ತು ಬೀದಿ ಬೀದಿನಲ್ಲಿ ಜನಸಾಮಾನ್ಯರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಲೋ ಕಾಣಿಸಲ್ಲ ಅಣ್ಣ,
ಹಾಗಾಗಿ ಅವತ್ತು ಮುಂದೆ ದಿನ ಬಂದಾಗ ಅವತ್ತು ಕೂತ್ಕೊಂಡೆಲ್ಲ ಬಗೆಹರಿತದ.
ಲೋ ಕಾಣಿಸಲ್ಲ ಮೇಲೆ.
ಬಟ್ ಕುಮಾರಣ್ಣ ರಾಜ್ಯಕ್ಕೆ ಅನಿವಾರ್ಯ, ಅಷ್ಟಂತೂ
ಸರ್, ಕೆಲವೊಂದು
ಓಕೆ ಓಕೆ.
ಬಹಳ ಸ್ಪಷ್ಟ.
ಕೆಲವೊಂದು ವೇದಿಕೆ ಕಾರ್ಯಕ್ರಮ ಹೇಳ್ತಾ ಇರ್ತಾರೆ ಕುಮಾರಸ್ವಾಮಿ ಅವರು.